Hi, good morning, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ?
Welcome back to my YouTube channel. ಬೆಳಿಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ, ಹಾಗೆ ಒಂದು ಪುಟ್ಟದೊಂದು ರಂಗೋಲಿನ ಬಿಟ್ಟು, ಹಾಗೆ ಹಸುಗಳಿಗೆ ಫೀಡೆಲ್ಲ ಇಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವಾಗ ಹಸು ಕರು ಹಾಕಿರೋದ್ರಿಂದ 1 ಅವರ್ ಬೇಗನೆ ಹೇಳಬೇಕು. ಯಾಕಂದರೆ ಫೀಡೆಲ್ಲ ಇಟ್ಬಿಟ್ಟು ಆ ಸಗಣಿ ಎಲ್ಲ ಕ್ಲೀನ್ ಮಾಡಿ, ಹಸು ಕಟ್ಟೋ ಜಾಗನೆಲ್ಲ ಕ್ಲೀನ್ ಮಾಡಿ, ಹಾಗೆ ಹಾಲು ಕರೆದು ಡೈರಿಗೆ ಹಾಕಿ ಬರೋವರೆಗೂ ಸ್ವಲ್ಪ ಕೆಲಸ ಹಿಡಿಯುತ್ತೆ. ಹಾಗಾಗಿ 1 ಅವರ್ ಹಾಫ್ ಆನ್ ಅವರ್ ಬೇಗ ಹೇಳ್ತೀನಿ. ಹಾಗೆಯೇ ಸ್ವಲ್ಪ ಕಳೆ ಹೊಡೆಯೋದಕ್ಕೆ ಹೇಳಿದ್ದೆ. ಅಡಿಕೆ ಗಿಡದ ಹತ್ರ ಎಲ್ಲ ಕಳೆ ಬೆಳೆದಿತ್ತು ಸಖತ್ತು, ಅದು ಓಡಾಡೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಹೊಡ್ಕೊಡಪ್ಪ ಅಂತ ನಮ್ಮೂರು ಹುಡುಗಂಗೆ ಹೇಳಿದ್ದೆ. ಹಾಗೆ ಬಂದಿದ್ದ,
ಅವನು ಬೇಗ ಬಂದಿದ್ದ. ಬೇರೆ ಮತ್ತೆ ಕೆಲ್ಸಕ್ಕೆ ಹೋಗಬೇಕು, ಅಷ್ಟರಲ್ಲಿ ಹೊಡ್ಕೊಟ್ಬಿಡ್ತೀನಿ ಕಣಕ್ಕ ಅಂತ ಬಂದು ಎಲ್ಲ ಹೊಡಿತಾ ಇದ್ದ.
ಎಲ್ಲ ಹೋಯ್ತು, ಈಗ ಸರಿ ಆಯ್ತು.
ಹಾಗೆ ಟೆಕ್ನಾಲಜಿ ಎಷ್ಟು ಮುಂದೆ ಹೋಗಿದೆ ನೋಡಿ. ಮುಂಚೆ ಎಲ್ಲ ನಮ್ಮ ತಾತವರು ಅಪ್ಪಾಜಿಯವರು ಈಗ ಬದಿಲೆಲ್ಲ ಗಿಡ ಗೆಂಟೆ ಎಲ್ಲ ಹುಟ್ಟಿದ್ರೆ ಅದನ್ನೆಲ್ಲ ಕಿತ್ತು ಕಿತ್ತಾಕೋರು. ಇವಾಗ ಸಿಂಪಲ್ಲು, ಒಂದು ಮಿಷಿನ್ ತಗೋಬಿಟ್ಟು ಹಿಂಗೆ ಹೊಡೆದ್ಬಿಟ್ರೆ ಮುಗ್ದೋಯ್ತು, ಎಲ್ಲ ಕ್ಲೀನ್ ಆಗುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ, ಈ ಥರ ಕಳೆ ಹೊಡೆಯೋದ್ರಿಂದ ಅದೆಲ್ಲ ಸೊಪ್ಪು ಅಲ್ಲೇ ಬೀಳುತ್ತೆ. ಗಿಡದ ಪಕ್ಕ ಆಗಿರ್ಬೋದು, ಒಂದು ಅಡಿಕೆ ಗಿಡದ ಪಕ್ಕ, ತೆಂಗಿನ ಮರದ ಪಕ್ಕ ಎಲ್ಲ ಅಲ್ಲೇ ಬಿದ್ದಾಗ ಚೆನ್ನಾಗಿ ಅದೆಲ್ಲ ಗೊಬ್ಬರ ಆಗುತ್ತೆ. ಅದರಿಂದ ಎರೆಹುಳುಗಳು ಜಾಸ್ತಿ ಆಗ್ತವೆ. ಹಾಗಾಗಿ ಕಳೆ ಈ ಥರ ಹೊಡೆಯೋದ್ರಿಂದ ಒಳ್ಳೆ ಬೆನಿಫಿಟ್ ಇದೆ. ಹಾಗೆ ಕಳೆನಾಶಕ ಹೊಡಿಬಾರ್ದು. ಏನಾಗುತ್ತೆ ಅಂತಂದರೆ, ಕಳೆನಾಶಕ ಹೊಡೆದ್ರೆ ಭೂಮಿ ಸತ್ವನೇ ಕಳ್ಕೊಬಿಡುತ್ತೆ. ನಾವು ಆದಷ್ಟು 99% ಕಂಟ್ರೋಲೇ, ಕಳೆನಾಶಕ ಎಲ್ಲ ಬಳಸಲ್ಲ. ಈ ಥರ ಕಳೆ ಬಂದಾಗ ಹಿಂಗೆ ಹೊಡೆಸ್ಬಿಟ್ರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಕೆಲಸ ಅಷ್ಟೇ, ಇದು ಮುಗ್ದೋಗ್ಬಿಡುತ್ತೆ. ಹಾಗಾಗಿ ರೈತರುಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಕಳೆನಾಶಕ ಹೊಡೆಯೋದನ್ನು ಕಮ್ಮಿ ಮಾಡಿ, ಈ ಥರ ಮಷಿನಲ್ಲಿ ಕಳೆನ ಹೊಡೆಸ್ಬಿಡಿ. ಅದರಿಂದ ಗಿಡಗಳೆಲ್ಲ ಆಗ್ಬೋದು, ತೆಂಗಿನ ಮರ ಆಗ್ಬೋದು, ಅಡಿಕೆ ಮರಗಳಾಗ್ಬೋದು, ಚೆನ್ನಾಗ್ತವೆ. ಕಳೆನಾಶಕ ಹೊಡೆಯೋದ್ರಿಂದ ಎಷ್ಟೋ ನಾನು ನೋಡಿದ್ದೀನಿ, ಕಳೆನಾಶಕ ಹೊಡೆದು ಎಷ್ಟೋ ಅಡಿಕೆ ಗಿಡಗಳು ಒಣಗೋಗಿದ್ದಾವೆ ಬೇರೆ ಫ್ಲಾಟ್ಗಳಲ್ಲಿ. ಒಂದು ಎಕರೆಗೇನೋ ಹೊಡೆದು ಒಣಗೋಗಿದ್ದಾವೆ ಅಂತ ಹೇಳ್ತಾಯಿದ್ರು, ನಾನು ನೋಡಿದ್ದೆ ನ್ಯೂಸಲ್ಲಿ. ಹಾಗಾಗಿ ಅವಾಯ್ಡ್ ಮಾಡಿ ಕಳೆನಾಶಕ ಹೊಡೆಯೋದನ್ನು. ಈ ಥರ ಕಳೆ ಹೊಡೆಯೋ ಮಿಷಿನಲ್ಲಿ ಹೊಡ್ಸಿದ್ರೆ ಆಯಿತು.
ಹಾಗೆಯೇ ಒಂದು 5 ವರ್ಷ ಅಡಿಕೆ ಆಗಿರ್ಬೋದು, ತೆಂಗು ಆಗಿರ್ಬೋದು, ಒಂದು ನಿಗಾ ಇಟ್ಟು ಅದನ್ನು ಬೆಳೆಸಿದ್ರೆ ನಮ್ಮ ಜೀವನ ಇರೋವರೆಗೂ ಅದು ನಮಗೆ ಅನ್ನ ಕೊಡುತ್ತೆ ಅಂತ ಹೇಳ್ಬೋದು. ಒಂದು 5 ವರ್ಷ ಚೆನ್ನಾಗಿ ನೋಡ್ಕೋಬೇಕು. ನೀರು, ಸಗಣಿ ಇದ್ರ ಮುಂದೆ ಇನ್ಯಾವುದೂ ಇಲ್ಲ. ಚೆನ್ನಾಗಿ ನೀರು ಕೊಡಬೇಕು, ಚೆನ್ನಾಗಿ ದನಿನ ಗೊಬ್ಬರ, ಆಡಿನ ಗೊಬ್ಬರ ಈ ಥರ ಹಾಕ್ಬಿಟ್ರೆ ಯಾವ ಮೆಡಿಸನ್ನು ಬೇಡ. ನಾವು ಹೇಳೋದು ಅಷ್ಟೇ, ದನಿನ ಗೊಬ್ಬರ, ಆಡಿನ ಗೊಬ್ಬರ ಹಾಕಬೇಕು ಚೆನ್ನಾಗಿ, ಹಾಗಾದರೆ ಚೆನ್ನಾಗಿ ಬರುತ್ತೆ. ಇದೆಲ್ಲ ನಮ್ಮನೆದು ಅಡಿಕೆ 1 ವರ್ಷದ್ದು, ತೆಂಗು 3 ವರ್ಷದ್ದು. ತೆಂಗು 3 ವರ್ಷದ್ದಿದೆ, ಅಡಿಕೆ 2 ವರ್ಷದ್ದಿದೆ. ಸ್ವಲ್ಪ ನೀರು ಕಮ್ಮಿನೇ ನಮಗೆ, ಇರೋದ್ರಲ್ಲಿ ಮೇಂಟೈನ್ ಮಾಡಿದ್ದೀವಿ. ಅಂದರೆ ದನಿನ ಗೊಬ್ಬರ ಅಂತೂ ಮಿಸ್ ಮಾಡಲ್ಲ, ದನಿನ ಗೊಬ್ಬರ ಚೆನ್ನಾಗಿ ಹಾಕ್ತೀವಿ. ಹಾಗಾಗಿ ಸ್ವಲ್ಪ ಚೆನ್ನಾಗಿದ್ದಾವೆ. ಅದು ಬಿಟ್ಟರೆ ಇನ್ಯಾವ ಮೆಡಿಸನ್ನು ಹಾಕಿಲ್ಲ ನಾವು, ಅಷ್ಟೇ ಹಾಕೋದು ದನಿನ ಗೊಬ್ಬರ. ಹಾಗೆ ಅದ್ರ ಕೆಲಸ ಎಲ್ಲ ಮುಗೀತು. ಅದಾದಮೇಲೆ ಅಮ್ಮ ತಿಂಡಿ ಮಾಡಿದರು, ಅನ್ನ ಮತ್ತು ಟೊಮೊಟೊ ಗೊಜ್ಜು ಮಾಡಿದರು, ಜೊತೆಗೆ ಹಪ್ಪಳ. ತಿಂಡಿ ಎಲ್ಲ ತಿಂದ್ಕೊಂಡು ಹಾಗೆ ಟೊಮೊಟೊ ಕುಯ್ಯೋದಿತ್ತು ಇವತ್ತೂ. ಲೇಬರ್ ಒಂದಿಬ್ಬರು ಬರ್ತಾರೆ, ಅದ್ರ ಜೊತೆಗೆ ನಾನು ಮನೆ ಹತ್ರ ಏನೂ ಕೆಲಸ ಇರಲಿಲ್ವಲ್ಲ, ಹಾಗಾಗಿ ನಾನು ಬರ್ತೀನಿ ಅಂತ ಅಂದೆ. ಅದಕ್ಕೆ ಅಮ್ಮ ತಿಂಡಿ ತಿಂದು ಹೋಗು ಅಂತ ಹೇಳಿದ್ರು. ತಿಂಡಿ ತಿಂದು ಹೊಲ್ದತ್ರ ಹೊರಟ್ವಿ. ಜಾಸ್ತಿ ಏನಿಲ್ಲ, ಸ್ವಲ್ಪ ಇದೆ. ಹಾಗಾಗಿ ನಾವು ಮನೆಯವ್ರು ಒಂದು 3 ಜನ, ಜೊತೆಗೆ ಲೇಬರ್ ಒಂದು ಇಬ್ಬರು ಆದರೆ ಸಾಕು, ಕುಯ್ದಾಗುತ್ತೆ.
ನಂಗೆ ಬಕೆಟ್ ಕೊಡಪ್ಪ.
ತುಂಬ ಟೈಮ್ ಏನಾಗಲ್ಲ, ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ನನಗೂ ಮನೆ ಹತ್ರ ಬೇಜಾರಾಗುತ್ತೆ, ಇನ್ನು ಟೈಮ್ ಪಾಸ್ ಮಾಡೋಕ್ಕಾಗಲ್ಲ ಅಂತ ನಾನು ಹೋದೆ ಕುಯ್ಯೋಣ ಅಂತ. ಹಾಗೆ ಒಂದು ಪಟ್ಟೆದು ಕುಯ್ದಾಯಿತು, ಇನ್ನೊಂದು ಪಟ್ಟೆದಿದೆ, ಅದು ಜಾಸ್ತಿ ಏನು ಸಿಗಲ್ಲ, ಸ್ವಲ್ಪ ಸಿಗುತ್ತೆ. ಇದು ಕೋಲಾರಕ್ಕೆ ಹಾಕ್ತಿರೋದ್ರಿಂದ ಫುಲ್ಲು ರೆಡ್ ಆಗಿರೋ ಹಣ್ಣೇ ಕುಯ್ಬೇಕು ಅಂತ ಹೇಳಿದರು. ಹಾಗೆ ಜಾಸ್ತಿ ಏನು ನಾವು ಫುಲ್ಲು ರೆಡ್ ಆಗಿರೋದೇ ಕುಯ್ದಿದ್ದು ಹಣ್ಣು, ಇನ್ನೂ ಮೀಡಿಯಮ್ ಕಲರೆಲ್ಲ ಇದ್ದು, ಹಾಗಾಗಿ ಸ್ವಲ್ಪ ಹಣ್ಣು ಕುಯ್ಕೊಂಡ್ವಿ. ನೋಡೋಣ ಮುಂದಿನ ದಿನಗಳಲ್ಲಿ ರೇಟ್ ಆಗುತ್ತೇನೋ ಅಂತ ಚೆನ್ನಾಗಿ ಹಣ್ಣಾಗಿರೋದು ಮಾತ್ರ ಕುಯ್ದ್ವಿ. ಅದಾದಮೇಲೆ ಸ್ವಲ್ಪ ಟೀ ಬ್ರೇಕು, ಮನೆಯಿಂದ ಟೀ ಬಂದಿತ್ತು, ಅದನ್ನು ಕುಡಿತಾ ಇದ್ವಿ. ಹಾಗೆ ಹೊರಗಡೆ ಕೆಲಸ ಮಾಡಿಬಿಟ್ಟು ಹೊರಗಡೆ ಊಟ ಮಾಡೋದ್ರಲ್ಲಿರೋ ನೆಮ್ಮದಿ ಇದೆಯಲ್ಲ, ಯಾವ 5 ಸ್ಟಾರ್ ಹೋಟೆಲಲ್ಲಿ ಹೋಗಿ ಊಟ ಮಾಡಿದ್ರು ಆ ಥರ ನೆಮ್ಮದಿ ಸಿಗೋದಿಲ್ಲ. ಏನೋ ಒಂಥರ ಸಮಾಧಾನ ಹೊಲದಲ್ಲಿ ಊಟ ಮಾಡೋದು ಅಂತ ಅಂದರೆ. ಹಾಗೆ ನನಗೆ ಇಷ್ಟ ಅಂತಲೇ ಹೇಳ್ಬೋದು. ನನ್ನ ಮನೇಲಿ ಬೇಡ ಅಂತಾರೆ, ಏನಕ್ಕೆ ಬರ್ತೀಯಾ, ಇನ್ನು ಸ್ವಲ್ಪ ಸಿಗ್ತವೆ, ಲೇಬರ್ ಕರ್ಕೊಳ್ತೀವಿ, ಬರಬೇಡ ಅಂತ ಹೇಳ್ತಾರೆ. ಬಟ್ ನನಗೆ agriculture ಅಂದರೆ ಇಷ್ಟ. ನನಗೆ ಹೊಲ್ದಲ್ಲಿ ಕೆಲಸ ಮಾಡೋದಾಗಿರ್ಬೋದು, ದನಗಳು ನೋಡ್ಕೊಳ್ಳೋದಾಗಿರ್ಬೋದು, ನನಗೆ ಚಿಕ್ಕ ಹುಡುಗಿಯಿಂದನೂ ನಾನು ಮಾಡ್ತಾನೆ ಬಂದಿದ್ದೀನಿ, ಅದು ಇಷ್ಟನೇ. ನನ್ನನ್ನೇನು ಯಾರು ಫೋರ್ಸ್ಫುಲ್ಲಾಗಿ ಏ ಬಾ ಕೆಲಸ ಮಾಡ್ಬಾ, ಅದನ್ನು ಮಾಡ್ಬಾ, ಇದನ್ನು ಮಾಡ್ಬಾ ಅಂತ ಏನು ಕರೆಯೋದಿಲ್ಲ. ನಾನೇ ಇಷ್ಟಪಟ್ಟು ಹೋಗಿ ಮಾಡೋದಷ್ಟೇ. ಇಷ್ಟೆಲ್ಲ ಖರ್ಚು ಮಾಡಿರ್ತೀವಂತೆ ಬೆಳೆಗೆ, ಲಕ್ಷಾಂತರ ರೂಪಾಯಿ ಬೆಳೆಗೆ ಖರ್ಚು ಮಾಡಿರ್ತೀವಿ. ಒಂದು 500 600 ಕೊಟ್ಟು ಲೇಬರ್ ಕರ್ಕೊಳ್ಳೋದಕ್ಕೆ ಹಿಂದು ಮುಂದೆ ನೋಡಲ್ಲ. ಬಟ್ ನಾನೇ ಬೇಡ, ಆದಷ್ಟು ಮನೆ ಕೆಲಸನ ನಾವೇ ಮಾಡ್ಕೊಳ್ಳೋಣ ಅಂತ ನಾನೇ ಹೋಗೋದು ಅಷ್ಟೇ.
ಹಾಗೆ ಇದಕ್ಕೆ ಲೇಬರು ಕರ್ಕೊಂಡಿದ್ವಿ ಇಬ್ಬರನ್ನ. ಅದ್ರ ಜೊತೆಗೆ ನಾವು ಎಲ್ಲ ಸೇರಿಕೊಂಡು ಎಲ್ಲ ಮುಗೀತು, ಬೇಗನೆ ಆಗೋಯ್ತು. ಹಾಗೆ ಎಲ್ಲ ಹಣ್ಣನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ತಾಯಿದ್ರು, ಚೆನ್ನಾಗಿರೋದೆಲ್ಲ. ಜಾಸ್ತಿ ಏನು ವೇಸ್ಟ್ ಎಲ್ಲ ಸಿಗಲಿಲ್ಲ, ಒಂದು 5-6 ಕೆಜಿ ಸಿಕ್ತು ಅಷ್ಟೇ.
ಚೆನ್ನಾಗಿರೋದೇ ಬೇಕಲ್ಲಿ ಕೋಲಾರಕ್ಕೆ, ಹಾಗಾಗಿ ಒಳ್ಳೆ ಹಣ್ಣನ್ನೇ ಪ್ಯಾಕ್ ಮಾಡ್ತಾಯಿದ್ರು. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye friends.